ಗಾಜಾದಿಂದ ಹೊರಬಂದಿರುವ ಒಂದು ಭಯಾನಕ ಸತ್ಯ ಇಡೀ ವಿಶ್ವದ ಕಣ್ತೆರೆಸುವಂತಿದೆ. ಇದು ಕೇವಲ ನೆಲದಡಿಯ ಸುರಂಗವಲ್ಲ, ಅದೊಂದು ಸಂಪೂರ್ಣ ಭಯೋತ್ಪಾದಕ ಸಾಮ್ರಾಜ್ಯದ ಬ್ಲೂ ಪ್ರಿಂಟ್. ಹಮಾಸ್ ತನ್ನ ಉಗ್ರ ಕೃತ್ಯಗಳಿಗೆ ಯಾವ ಮಟ್ಟಕ್ಕೆ ನಾಗರಿಕರನ್ನ ಗುರಾಣಿಯಾಗಿ ಬಳಸಿದೆ ಎಂಬುದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಇನ್ನೊಂದಿಲ್ಲ.
Is the longest and widest tunnel that they have discovered so far.
ಇಂದು ನಾವು ಇಸ್ರೇಲಿ ರಕ್ಷಣಾ ಪಡೆಗಳು ಬಯಲು ಮಾಡಿರುವ ಆ ಒಂದು ಸುರಂಗ ಮಾರ್ಗದ ಬಗ್ಗೆ ಮಾತಾಡೋಣ. ಅದು ಮಾನವೀಯತೆಯ ವಿರುದ್ಧದ ಅಪರಾಧಗಳ ಕೇಂದ್ರ. ಐಡಿಎಫ್ ಸೈನಿಕರು ಗಾಜಾದ ರಫಾ ಪ್ರದೇಶದಲ್ಲಿ ಪತ್ತೆ ಹಚ್ಚಿರುವ ಈ ಜಾಲ ಇತ್ತೀಚಿನ ವರ್ಷಗಳಲ್ಲಿ ಸಿಕ್ಕ ಅತ್ಯಂತ ದೊಡ್ಡ ಮತ್ತು ಅತ್ಯಂತ ಸಂಕೀರ್ಣವಾದ ಭೂಗತ ಮಾರ್ಗ. ಇದರ ಪ್ರಮಾಣ ಎಷ್ಟು ದೊಡ್ಡದಿದೆ ಅಂದ್ರೆ ಇದರ ಉದ್ದ ಬರೋಬ್ಬರಿ ಏಳು ಕಿಲೋಮೀಟರ್ಗಳಿಗಿಂತಲೂ ಹೆಚ್ಚು. ನೆಲದಡಿಯಲ್ಲಿ ಸುಮಾರು ಇಪ್ಪತ್ತೈದು ಮೀಟರ್ ಆಳದಲ್ಲಿ ನಿರ್ಮಿಸಲಾಗಿರುವ ಈ ಸುರಂಗದಲ್ಲಿ ಎಂಬತ್ತಕ್ಕೂ ಹೆಚ್ಚು ರಹಸ್ಯ ಅಡಗುತಾಣಗಳನ್ನ ಗುರುತಿಸಲಾಗಿದೆ. ಈ ಸುರಂಗ ಮಾರ್ಗವನ್ನು ಹಮಾಸ್ನ ಉನ್ನತ ಕಮಾಂಡರ್ಗಳು ಶಸ್ತ್ರಾಸ್ತ್ರ ಸಂಗ್ರಹಕ್ಕೆ, ದಾಳಿಯ ಯೋಜನೆಗಳನ್ನು ರೂಪಿಸಲು ಮತ್ತು ಯುದ್ಧದ ಸಂದರ್ಭದಲ್ಲಿ ದೀರ್ಘಕಾಲ ಅಡಗಿಕೊಳ್ಳಲು ಬಳಸುತ್ತಿದ್ದರು ಅನ್ನೋದು ಈಗ ಸ್ಪಷ್ಟವಾಗಿದೆ. ಈ ಸುರಂಗದ ಬಗ್ಗೆ ಕೇಳಿದಾಗ ಹೃದಯ ಕಲಕುವ ಮತ್ತೊಂದು ವಿಚಾರವಿದೆ. ಅಪಹೃತ ಇಸ್ರೇಲಿ ಅಧಿಕಾರಿಯಾಗಿದ್ದ ಲೆಫ್ಟಿನೆಂಟ್ ಹಾದರ್ ಗೋಲ್ಡಿನ್ ಅವರನ್ನ ಇದೇ ಸುರಂಗ ಮಾರ್ಗದಲ್ಲಿ ಬಂಧಿಸಿ ಇಡಲಾಗಿತ್ತಂತೆ. ಯುದ್ಧದ ನಿಯಮಗಳನ್ನ ಗಾಳಿಗೆ ತೂರಿ ಒಬ್ಬ ವ್ಯಕ್ತಿಯನ್ನ ಅಪಹರಿಸಿ ಇಡೀ ನಗರದ ಕೆಳಗೆ ಇಂತಹ ನರಕ ಸದೃಶ ಜಾಲದಲ್ಲಿ ಬಂಧಿಸಿಡುವುದು ಹಮಾಸ್ನ ಕ್ರೂರತೆ ಮತ್ತು ಮನಸ್ಥಿತಿಯನ್ನ ಸ್ಪಷ್ಟಪಡಿಸುತ್ತದೆ. ಆದ್ರೆ ಈಗಿರುವ ವಿಷಯವೇ ಇಡೀ ವಿಶ್ವದ ಮುಂದಿರುವ ಅತ್ಯಂತ ದೊಡ್ಡ ಮತ್ತು ಆತಂಕಕಾರಿ ಪ್ರಶ್ನೆ. ಈ ಏಳು ಕಿಲೋಮೀಟರ್ನ ಸುರಂಗ ಮಾರ್ಗ ಎಲ್ಲಿ ಹಾದು ಹೋಗಿದೆ ಗೊತ್ತಾ? ಇದು ರಫಾದ ಒಂದು ಅತ್ಯಂತ ಜನನಿಬಿಡ ನೆರೆಹೊರೆಯ ಕೆಳಗೆ ಸಾಗತ್ತೆ. ಇದು ಒಂದು ಆಕಸ್ಮಿಕವಲ್ಲ. ಇನ್ನೂ ಅಸಹ್ಯಕರ ಸಂಗತಿ ಏನಂದ್ರೆ, ಈ ಸುರಂಗವು ವಿಶ್ವಸಂಸ್ಥೆಯ ನಿರಾಶ್ರಿತರ ಏಜೆನ್ಸಿ ಯುಎನ್ಆರ್ಡಬ್ಲ್ಯೂಎ ಸಂಕೀರ್ಣದ ಮಸೀದಿಗಳ, ಕ್ಲಿನಿಕ್ಗಳ, ಶಿಶುವಿಹಾರಗಳ ಮತ್ತು ಶಾಲೆಗಳ ಕೆಳಗೆ ಸಾಗುತ್ತದೆ.
ನಾಗರಿಕರಿಗಾಗಿ ನಿರ್ಮಿಸಲಾದ ಅವರ ಭದ್ರತೆ ಮತ್ತು ನೆಮ್ಮದಿಯ ಕೇಂದ್ರಗಳಾಗಬೇಕಿದ್ದ ಜಾಗಗಳನ್ನ ಹಮಾಸ್ ಭಯೋತ್ಪಾದಕ ಚಟುವಟಿಕೆಗಳಿಗೆ ಅಡಗುತಾಣವಾಗಿ ಬಳಸಿಕೊಂಡಿದೆ. ಶಾಲೆ ಮತ್ತು ಆಸ್ಪತ್ರೆಗಳನ್ನ ತಮ್ಮ ಉಗ್ರ ಚಟುವಟಿಕೆಗಳಿಗೆ ಗುರಾಣಿಯಾಗಿ ಪರಿವರ್ತಿಸುವುದು ಅಂತಾರಾಷ್ಟ್ರೀಯ ಕಾನೂನುಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಇದೊಂದು ಕೇವಲ ಯುದ್ಧ ಅಪರಾಧವಲ್ಲ, ಬದಲಾಗಿ ಇದು ಇಡೀ ಮಾನವೀಯತೆಯ ವಿರುದ್ಧದ ಅಕ್ಷಮ್ಯ ಅಪರಾಧ. ಇಷ್ಟು ದೊಡ್ಡ ಸುರಂಗ ಜಾಲ ಯುಎನ್ಆರ್ಡಬ್ಲ್ಯೂಎ ಕಾಂಪೌಂಡ್ನ ಕೆಳಗೆ ನಿರ್ಮಾಣವಾಗುತ್ತಿದ್ದಾಗ ವಿಶ್ವಸಂಸ್ಥೆ ಸೇರಿದಂತೆ ಅಂತಾರಾಷ್ಟ್ರೀಯ ಸಮುದಾಯ ಏನ್ ಮಾಡ್ತಿತ್ತು? ಈ ಜಾಲವನ್ನ ನಿರ್ಮಿಸಲು ಹಣಕಾಸು ಮತ್ತು ಸಂಪನ್ಮೂಲಗಳನ್ನ ಯಾರು ಒದಗಿಸಿದ್ರು? ಈ ಗಂಭೀರ ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೇಕಾಗತ್ತೆ. ಈ ಸುರಂಗದ ಬಯಲು ಹಮಾಸ್ನ ಕಾರ್ಯಶೈಲಿ ಮತ್ತು ಉದ್ದೇಶವನ್ನ ಸಂಪೂರ್ಣವಾಗಿ ತೆರೆದಿಟ್ಟಿದೆ. ಭಯೋತ್ಪಾದನೆಗಾಗಿ ತಮ್ಮದೇ ನಾಗರಿಕರ ಜೀವಗಳನ್ನ ಅಪಾಯಕ್ಕೆ ಸಿಲುಕಿಸುವ ಈ ನೀತಿಯನ್ನ ಜಗತ್ತು ಯಾವುದೇ ಕಾರಣಕ್ಕೂ ಸಹಿಸಬಾರದು. ಗಾಜಾದ ನೆಲದಡಿಯಲ್ಲಿನ ಈ ನರಕದ ಜಾಲದ ಸತ್ಯ ಕೇವಲ ಒಂದು ಸುದ್ದಿ ತುಣುಕು ಅಲ್ಲ. ಇದು ಇಡೀ ಜಗತ್ತು ಗಾಜಾ ಪರಿಸ್ಥಿತಿಯನ್ನ ಒಂದು ಹೊಸ ದೃಷ್ಟಿಕೋನದಿಂದ ಮರುಪರಿಶೀಲಿಸುವಂತೆ ಮಾಡುವ ಒಂದು ಎಚ್ಚರಿಕೆಯ ಕರೆ.